ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕಾರ್ತಿಕ ಪೌರ್ಣಿಮೆಯ ದಿವಸ ಮಾಡುವಂಥ ವಿಶೇಷ ದೀಪಾರಾಧನೆ, ಅದು 365 ಬತ್ತಿಗಳನ್ನು ಹಾಕಿ ದೀಪಾರಾಧನೆನ ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಯಾವ ರೀತಿ ವಿಧಿ ಪ್ರಕಾರವಾಗಿ 365 ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಬೇಕು, ಅಷ್ಟೇ ಅಲ್ಲದೆ ಮನೆಯಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕು, ಯಾವ ಜಾಗದಲ್ಲಿ ದೀಪಗಳನ್ನು ಹಚ್ಚಬೇಕು ಅನ್ನೋದನ್ನೆಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಸರ್ವಶ್ರೇಷ್ಠವಾದಂಥ ದೀಪಾರಾಧನೆ ಅಂದರೆ ಅದು 365 ಬತ್ತಿಗಳನ್ನು ಹಾಕಿ ದೀಪ ಹಚ್ಚುವಂಥದ್ದು. ಈ ದೀಪವನ್ನು ಶಿವಾಲಯದಲ್ಲಿ ಅಂದರೆ ಶಿವನ ದೇವಸ್ಥಾನದಲ್ಲಿ ಹಚ್ಚಿದರೆ ಬಹಳನೇ ಶ್ರೇಷ್ಠ. ಅದರಲ್ಲೂ ಕಾರ್ತಿಕ ಹುಣ್ಣಿಮೆ ದಿವಸ ಹಚ್ಚಿದರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಯಾರಿಗೆ ಕಾರ್ತಿಕ ಹುಣ್ಣಿಮೆಯ ದಿವಸ ಈ ದೀಪವನ್ನು ಹಚ್ಚೋದಕ್ಕೆ ಆಗಲ್ವೋ ಅಂಥವರು ಕಾರ್ತಿಕ ಸೋಮವಾರದಲ್ಲೂ ಕೂಡ ಈ ದೀಪವನ್ನು ಹಚ್ಚಬಹುದು. ಇನ್ನು ಕಾರ್ತಿಕ ಹುಣ್ಣಿಮೆ ದಿವಸ ಯಾವ ಸಮಯದಲ್ಲಿ ಈ ದೀಪವನ್ನು ಹಚ್ಚಬೇಕು ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ 5:30ರಿಂದ 7:30 ಸಮಯದಲ್ಲಿ ಈ ದೀಪವನ್ನು ದೇವಸ್ಥಾನದಲ್ಲಿ ಹಚ್ಚಿದರೆ ಒಳ್ಳೆಯದು. ಈ ದೀಪದ ಜೊತೆ ನೀವು ಬೆಲ್ಲದ ದೀಪಾರಾಧನೆಯನ್ನು ಮಾಡಬಹುದು ಹಾಗೂ ತೆಂಗಿನಕಾಯಿ ದೀಪಾರಾಧನೆ ಕೂಡ ಮಾಡಬಹುದು. ಬೆಲ್ಲದ ದೀಪಾರಾಧನೆ ಹಾಗೂ ತೆಂಗಿನಕಾಯಿ ದೀಪಾರಾಧನೆ ನೀವು ಮನೆಯಲ್ಲಿ ಕೂಡ ಮಾಡಬಹುದು. ಆದರೆ 365 ಬತ್ತಿಗಳನ್ನು ಹಾಕಿ ದೀಪ ಹಚ್ಚುತ್ತೀರಾ ಅಂದರೆ ದೇವಸ್ಥಾನದಲ್ಲಿ ಹಚ್ಚಿದರೆ ಒಳ್ಳೆಯದು. ಮನೆಯಲ್ಲಿ ಹಚ್ತೀವಿ ಅಂತ ಅನ್ನೋರು ತುಳಸಿ ಗಿಡದ ಮುಂದೆ ಹಚ್ಚಬಹುದು. ಇನ್ನು ಈ ಕಾರ್ತಿಕ ಹುಣ್ಣಿಮೆ ಅಥವಾ ಗೌರಿ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಇದನ್ನು ಕಿರು ದೀಪಾವಳಿ ಅಂತಲೂ ಕೂಡ ಕರೆಯುತ್ತೇವೆ. ದೀಪಾವಳಿಗಿಂತನೂ ಕೂಡ ಸ್ವಲ್ಪ ಚಿಕ್ಕ ದೀಪಾವಳಿ ಅಂತ. ಹಾಗಾಗಿ ಮನೆಯನ್ನು ಸುಂದರವಾಗಿ ದೀಪಗಳಿಂದ ಅಲಂಕಾರ ಮಾಡಬೇಕು. ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತಂದರೆ 27 ದೀಪಗಳನ್ನು ಹಚ್ಚಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. 27 ದೀಪಗಳು ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ತುಳಸಿ ಗಿಡದ ಹತ್ರನಾದ್ರೂ ದೀಪವನ್ನು ಹಚ್ಚಬೇಕು. ಮನೆಯ ಒಳಗಡೆ ದೇವರ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ ವಿಶೇಷವಾಗಿ ಅವತ್ತಿನ ದಿವಸ ವಿಷ್ಣುವಿನ ಪೂಜೆ ಹಾಗೆ ಶಿವನ ಪೂಜೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಶಿವನ ಫೋಟೋಗೆ ಹೂಗಳನ್ನು ಇಟ್ಟು ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಶಿವಲಿಂಗಕ್ಕೆ ಅಭಿಷೇಕವನ್ನು ನೆರವೇರಿಸಿ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಸರಳವಾಗಿ ಪೂಜೆಯನ್ನು ಮಾಡಬಹುದು. ಇನ್ನು ಈ ದಿನ ಉಪವಾಸ ಮಾಡೋದು ಕೂಡ ತುಂಬಾ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಉಪವಾಸ ಇರಬೇಕು ಅಂದ್ಕೊಂಡಿದ್ರೆ ಬೆಳಗ್ಗೆಯೇ ಸ್ನಾನ ಮಾಡಿ ದೇವರ ಹತ್ರ ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಇರಬಹುದು. ಉಪವಾಸದಲ್ಲಿ ಒಂದೊತ್ತಿನ ಉಪವಾಸ ಅಥವಾ ಫಲಾಹಾರ ಸೇವನೆ ಮಾಡಿಕೊಂಡು ಉಪವಾಸವನ್ನು ಕೂಡ ನೀವು ಮಾಡಬಹುದು. ಇನ್ನು ಈ 365 ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದಕ್ಕೆ ಯಾವ ಜಾಗದಲ್ಲಿ ನೀವು ದೀಪ ಹಚ್ಚುತ್ತೀರೋ ಆ ಜಾಗವನ್ನು ಸ್ವಲ್ಪ ನೀರು ಹಾಕಿ ಸ್ವಚ್ಛ ಮಾಡಿಕೊಂಡು ಅನಂತರ ಅದರ ಮೇಲೆ ರಂಗೋಲಿಯನ್ನು ಹಾಕಬೇಕು. ರಂಗೋಲಿ ಹಾಕಿದ ನಂತರ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯ ತಟ್ಟೆ, ಅಡಿಕೆ ತಟ್ಟೆ ಆಗಲಿ ಅಥವಾ ಯಾವುದೇ ತಟ್ಟೆ ಆಗಲಿ ಇಡಬಹುದು. ನೀವು ಬಾಳೆ ಎಲೆ ಆಗಲಿ ಹಾಕಬಹುದು. ಈ ಎಲೆ ಮೇಲೆ ಅಕ್ಕಿಯನ್ನು ಹಾಕಿ, ಅಕ್ಕಿಯ ಮೇಲೆ ದೊಡ್ಡದಾಗಿರುವಂಥ ದೀಪವನ್ನು ಇಡಿ. ಆ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡಿ. ಯಾವ ಎಣ್ಣೆಯನ್ನು ಹಾಕಬೇಕಂತ ಎಲ್ಲರೂ ಕೇಳ್ತಾ ಇರ್ತೀರ. ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆನ ಹಾಕಿ ನೀವು ದೀಪವನ್ನು ಹಚ್ಚಬಹುದು. ಆ ಎಣ್ಣೆ ಹಾಕಿದ ನಂತರ 365 ಬತ್ತಿಗಳನ್ನು ಆ ದೀಪದ ಒಳಗೆ ಇಡಿ. ದೀಪದ ಬತ್ತಿ ಏನಿರುತ್ತೆ ಮುಂದುಗಡೆ ನಾವು ಜ್ಯೋತಿ ಹಚ್ಚುತ್ತೀವಲ್ವ, ಅಲ್ಲಿಗೆ ಸ್ವಲ್ಪ ಕರ್ಪೂರವನ್ನು ಪುಡಿ ಮಾಡಿ ಹಚ್ಚಿ, ಯಾಕಂದರೆ ಬೇಗನೆ ಅಂಟಿಕೊಳ್ಳುತ್ತೆ ದೀಪ ಅನ್ನೋ ಕಾರಣಕ್ಕೋಸ್ಕರ. ಅನಂತರ ದೀಪಗಳಿಗೆ ಹೂವನ್ನು ಇಟ್ಟು ಅಲಂಕಾರ ಮಾಡಿ. ಇನ್ನು ಆ ದೀಪವನ್ನು ಸಾಕ್ಷಾತ್ ಶಿವ ಅಂತ ಭಾವಿಸಿ ತಾಂಬೂಲವನ್ನು ಇಡಬೇಕು. ಜೊತೆಗೆ ಬೆಲ್ಲ ಮತ್ತು ಕಾಯನ್ನು ಒಡೆದು ನೈವೇದ್ಯವಾಗಿ ಕೂಡ ಮಾಡಬಹುದು. ಇದನ್ನೆಲ್ಲ ಇಟ್ಟಿದ ನಂತರ ದೀಪವನ್ನು ಹಚ್ಕೋಬೇಕು. ದೀಪವನ್ನು ಹಚ್ಚುವಾಗ ಅಗರಬತ್ತಿಯಿಂದ ಆಗಲಿ ಅಥವಾ ಏಕಾರತಿಯಿಂದ ಆಗಲಿ ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ. ಅನಂತರ ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅಗರಬತ್ತಿಯಿಂದ ಧೂಪವನ್ನು ಮಾಡಿ ಕರ್ಪೂರವನ್ನು ಹಚ್ಚಿಕೊಂಡು ಆರತಿಯನ್ನು ಕೂಡ ಮಾಡಬೇಕು. ಆರತಿ ಮಾಡೋದಕ್ಕಿಂತ ಮುಂಚೆ ನೀವು ಇಟ್ಟಿರುವಂಥ ಬೆಲ್ಲ ಹಾಗೆ ಹಣ್ಣು ಕಾಯಿ ಏನಾದರೂ ಇಟ್ಟಿದ್ರೆ ಅದನ್ನೆಲ್ಲವನ್ನು ಕೂಡ ನೈವೇದ್ಯವನ್ನು ಮಾಡಬೇಕು. ಇನ್ನು ದೇವಸ್ಥಾನದಲ್ಲಿ ರಶ್ ಕಡಿಮೆ ಇದ್ದು ನೀವು ಆರತಿಯನ್ನು ಮಾಡಬಹುದು. ದೇವರಿಗೆ ಅಂತ ಅನಿಸಿದರೆ ನೀವು ದೀಪ ಹಚ್ಚಿರ್ತೀರಲ್ಲ, ಅದನ್ನು ಎರಡು ಕೈಯಲ್ಲಿ ಇಟ್ಕೊಂಡು ಆರತಿಯನ್ನು ಮಾಡಬಹುದು. ತುಂಬ ರಶ್ ಎಲ್ಲ ಇತ್ತು ಅಂತಂದರೆ ಆರತಿ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಹಣ್ಣು ಕಾಯಿ ನೀವು ಒಡೆದು ನೈವೇದ್ಯ ಮಾಡೋದನ್ನು ಮನೆಗೆ ತರಬಹುದು. ಆದರೆ ಅಕ್ಕಿ ಬೆಲ್ಲವನ್ನು ದೇವಸ್ಥಾನದಲ್ಲಿ ಬಿಟ್ಟು ಬನ್ನಿ. ಮನೆಯಲ್ಲಿ ಹಚ್ಚಿದರೆ ನೀವು ಅದನ್ನೆಲ್ಲ ಉಪಯೋಗಿಸ್ಕೋಬಹುದು. ಆದರೆ ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸಿ ನೀವೆಲ್ಲ ತಿನ್ನಬಹುದು, ಅಥವಾ ಹಸುವಿಗೂ ತಿನ್ನೋದಕ್ಕೂ ಕೊಟ್ಟರೂ ಕೂಡ ನಡೆಯುತ್ತೆ. ಈ ದಿನ ಬರೀ 365 ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದು ಮಾತ್ರನೇ ಅಲ್ಲದೆ ಲಕ್ಷ ದೀಪಗಳನ್ನು ಅಂದರೆ ಲಕ್ಷ ಬತ್ತಿಗಳನ್ನು ಹಾಕಿ ದೀಪ ಹಚ್ಚುವಂಥದ್ದು, ಕೋಟಿ ಬತ್ತಿಗಳನ್ನು ಹಾಕಿ ದೀಪ ಹಚ್ಚುವಂಥದ್ದು ಕೂಡ ಮಾಡ್ತಾರೆ. ಹಾಗೆ ಬಾಳೆ ದಿಂಡಿನ ಮೇಲೂ ಕೂಡ ದೀಪವನ್ನು ಹಚ್ಚಿ ನದಿಯಲ್ಲಿ ತೇಲಿ ಬಿಡ್ತಾರೆ. ಈ ಕಾರ್ತಿಕ ಹುಣ್ಣಿಮೆ ದಿವಸ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ನದಿಗಳಲ್ಲಿ ದೀಪಗಳನ್ನು ತೇಲಿ ಬಿಡೋದು ಕೂಡ ತುಂಬಾ ಶ್ರೇಷ್ಠವಾದಂಥದ್ದು. ಹಾಗೆ ಈ ದಿನ ಬರೀ ದೀಪಗಳನ್ನು ಹಚ್ಚೋದು ಮಾತ್ರನೇ ಅಲ್ಲದೆ ದೀಪಗಳನ್ನು ಬೇರೆಯವರಿಗೆ ದಾನ ಮಾಡೋದು ಕೂಡ ತುಂಬಾ ಶ್ರೇಷ್ಠ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಹುಣ್ಣಿಮೆ ದಿವಸ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಜೊತೆಗೆ 365 ಬತ್ತಿಗಳನ್ನು ಹಾಕಿ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹೇಗೆ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು ಅಂತ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗಿಯೂ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.